ನೋಡ್ಕೊಬಿಡಿ, ವೈನ ಕಳ್ಳಿದ್ದಂಗೆ ಐತೆ ಮೊದಲೇ.
ಅಣ್ಣ ನಮಸ್ಕಾರ ಕಣ ನಾವು.
ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಸಂಜು. ಇವತ್ತು ಹೋಗ್ತಾ ಇರೋದು ತಿಪ್ಟೂರ್ನ ನುಗ್ಗೇಹಳ್ಳಿಯ ಕಾರೆಹಳ್ಳಿಗೆ ಹೋಗ್ತಾ ಇರೋದು. ಲವಣಯ್ಯ, ನಾನು ಮತ್ತು ನಮ್ಮ ಬಾವಾಜಿ. ಇವನು ನಮ್ಮ ಪ್ರೆಸ್ ಮೇಕರ್ನ ಹಳೆಯ ಹುಲಿ.
ಈ ಒಯ್ಯ ಬೆಂಗಳೂರಿಗೆ ಬಂದೈತೆ, ಯಾರಾದ್ರೂ ಗೊತ್ತಿದ್ರೆ ಅದು ಇಲ್ಲಿ ರೋಡಲ್ಲಿ ಮಂಗಿತ್ತಿಲ್ಲಿ ಏಳ್ಸ್ಕೊಂಡು ನಾನು ತಗಲಿ ಕೊಡ್ಸಿದ್ದೀನಿ.
ಗಣಪತಿ ಬಪ್ಪ ಮೋರಿಯ.
ಯಾರಿಗಾರ ಆಶ್ರಮ ಗೊತ್ತಿದ್ರೆ ಒಯ್ದು ಸೇರಿಸಿ. ನೋಡ್ಕೊಬಿಡಿ, ಒಯ್ನ ಕಳ್ಳಿದ್ದಂಗೆ ಐತೆ ಮೊದಲೇ.
ಅಣ್ಣ ನಮಸ್ಕಾರ ಕಣ ನಾವು.
ಏನಾಗಿ ಹೋಗ್ತಾ ಇರೋದು ಅಂದರೆ ಲೋಡಾಗೇ ಹೋಗ್ತಾ ಇರೋದು ಗುರು, ಖಾಲಿ ಅಂತೂ ಹೋಗ್ತಾ ಇಲ್ಲ. ಹೋಗ್ತಾ ಇರೋದು ನಮ್ಮ ಪ್ರೆಸ್ ಮೇಕರ್ನ ಸೂಪರ್ವೈಸರ್ ವರುಣಣ್ಣವರ ಐಟಮು, ಮನೆ ಐಟಮು. ಮನೆ ಖಾಲಿ ಮಾಡ್ಕೊಂಡು ಹೋಗ್ತಾಯಿದ್ರು. ಆ ಕಾರಣಕ್ಕೆ ಅಲ್ಲಿಂದ ನಾವು ಮೂರು ಜನ ಹೋಗಿದ್ದು. ನಮ್ಮ ಪ್ರೆಸ್ ಮೇಕರ್ ಹಳೆ ಹುಲಿ ಗುರು ಅದು. ಸೈಲೆಂಟಾಗಿ ಹೆಂಗೆ ಸಣ್ಣಗೈತೆ ನೋಡು. ಬೆಳಗ್ಗೆ ನಾಲ್ಕು ಗಂಟೆಗೆ ಮನೆ ಬಿಟ್ಟು ನೈಟ್ ಲೋಡ್ ಮಾಡಿ ನಿಲ್ಸಿದ್ದು ಗಾಡಿನ. ಬೆಳಗ್ಗೆ ನಾಲ್ಕು ಗಂಟೆಗೆ ಮನೆ ಬಿಟ್ಟು ಬೆಳಗ್ಗೆ ಎಂಟು ಗಂಟೆ ಐದು ನಿಮಿಷಕ್ಕೆ ಆಲ್ರೆಡಿ ಮನೆ ಸೇರ್ಕೊಂಡು ನಿಂತ್ಕೊಂಡಿದ್ದು. ಆದರೆ ಅನ್ಲೋಡ್ ಮಾಡೋದೇ ಬಂದಿತ್ತಿಲ್ಲ. ಅವರಿಬ್ಬರು ಟ್ರೈನಲ್ಲಿ ಬರ್ತಾಯಿದ್ರು, ಅಕ್ಕ ಪ್ರೆಗ್ನೆಂಟು, ಆ ಕಾರಣಕ್ಕೋಸ್ಕರ ತಂದು ಮನೆ ಹತ್ರ ಹಾಕಿ ಆ ಎರಡು ಗೂಬೆಗಳು ಮೊಬೈಲ್ ಯೂಸ್ ಮಾಡ್ತಾ ಕೂತವೆ. ಅವ್ಕೆ ಬೇರೆ ಕೆಲಸವೇ ಇಲ್ಲ. ನಂತರ ನಂತರ ಅವ್ರ ಜವಾಬ್ದಾರಿಗಳಿಲ್ಲ. ಅದಾದಮೇಲೆ ತಿಂಡಿ ತಿಂಡಿ ತಿನ್ಕೊಂಡು ಗಾಡಿ ಅನ್ಲೋಡ್ ಮಾಡ್ಕೊಂಡು ಅಲ್ಲಿಂದ ಹೊರಟ್ವಿ ನಾವು. ಅಲ್ಲಿಂದ ಹೊರಡೋ ಹೊತ್ತಿಗೆ ನಮ್ಮ ಹುಡುಕೊಂಡು ಒಬ್ಬ ಪ್ರೈಮ್ ಮಿನಿಸ್ಟರ್ ಬಂದಿದ್ದರು. ಈ ಕಿತ್ತೋದು ನನ್ನ ಮಗ ಬಂದಮೇಲೆ ನಮ್ಮ ಡ್ಯೂಟಿ ಮುಗೀತು ಒಂದು ಕತೆ. ಏನಕ್ಕೆ ಅಂದರೆ ನನ್ನ ಮಗ ಹುಡುಕೊಂಡು ಮೂವತ್ತು ಕಿಲೋಮೀಟ್ರ್ ಖಾಲಿ ಬಂದವನೆ. ದರಿದ್ರ ನನ್ನ ಮಗ ಸರಿಯಿಲ್ಲ, ಬೋಳಿ ಮಗ ಇವನು. ಎಲ್ಲಾರು ಸಿಕ್ಕರೆ ನಾಯಿ ಹೊಡೆದಂಗೆ ಹೊಡೀರಿ ನನ್ನ ಮಗಂಗೆ. ನಮ್ಮನ್ನು ಡ್ಯೂಟಿ ಮಾಡ್ದಂಗೆ ಮಾಡ್ತಾನೆ ಬೋಳಿ ಮಗ.
ಮಾಮರದ ಚಿಗುರಿನಿಂದ ಕೋಗಿಲೆ ಹಾಡು, ಲೋಕದ ಚಪ್ಪಾಳೆ ಇದ್ರೆ ನನ್ನ ಹಾಡು, ಕಾಲು ಎಳೆಯೋ ಲೋಕ, ಕಲೆ ತುಳಿಯೋ ಲೋಕ, ಗುರಿ ತಲುಪೋದು ಹೇಗೆ ನೀ ಹೇಳು. ಮುಖದಲ್ಲಿ ಏನಿದೆ, ಮನಸ್ಸಲ್ಲೆಲ್ಲ ಇದೆ, ಮುಖದಲ್ಲಿ ಏನಿದೆ ಮನಸ್ಸಲ್ಲೆಲ್ಲ ಇದೆ, ಮುಖವಾಡದ ಬದುಕೇತ.
ಈ ವಿಡಿಯೋಗಳು ಮಾಡೋಕ್ಕೆ ನನ್ನ ಮಗ ಬಂದಿರೋದು ಅಲ್ಲಿಂದ ಅಲ್ಲಿಗೆ. ವಿಡಿಯೋ ಮಾಡೋ ಟೈಮಲ್ಲಿ ಸಂಜಯ್ ಅಣ್ಣ ಅಂತ ಒಬ್ರು ಸಿಕ್ಕಿದ್ರು ಮಂಡ್ಯದಿಂದ. ತುಂಬ ಖುಷಿ ಆಯ್ತು ಅಣ್ಣ. ಅಲ್ಲೂ ಕೂಡ ನನ್ನ ಗುರುತಿಸಿ ಮಾತಾಡ್ಸಿದ್ದೀರಾ. ಮತ್ತು ಇನ್ನೊಬ್ರು ಕಮೆಂಟ್ ಮಾಡಿದರು, ನುಗ್ಗೇಹಳ್ಳಿ ನಿಮ್ಮ ಗಾಡಿ ನೋಡಿದೆ ಬ್ರೋ, ಮಾತಾಡ್ಸೋಕ್ಕೆ ಅಂತಂದರೆ ನೀವು ಮೂವ್ ಆದ್ರಿ ಅಂತ. ಅವ್ರಿಗೂ ತುಂಬ thanks ಅಣ್ಣ. ಅದಾದಮೇಲೆ ವಿಡಿಯೋಗಳೆಲ್ಲ ಮಾಡ್ಕೊಂಡು ನಾವು ಹೊರಟಿದ್ದು ಬೆಂಗಳೂರು ಕಡೆಗೆ. ಬೆಂಗಳೂರು ನಾಲ್ಕು ಗಂಟೆಗೆ ರೀಚ್ ಆದರೂ ಕೂಡ ನಾಲ್ಕು ಗಂಟೆ ಮೇಲೆ ಒಂದೇ ಒಂದು ಡ್ಯೂಟಿ ಕೂಡ ಶುರು ಆಗಿಲ್ಲ. ಡ್ರೈವರು ನಮ್ಮ ಬಾವಾಜಿ.
ಗಾಡಿ ನಿಧಾನ ಕೊಡಿರೋದು ಹೊಡೆಯೋಕ್ಕಲ್ಲ, ಹಂಡ್ರೆಡ್ ಮೇಲೆ ದಾಟ್ತೀವಿ ಅಂತಾರೆ, ಆದರೆ ಹಂಡ್ರೆಡ್ ಮೇಲೆ ದಾಟೋಕ್ಕೇ ಇಲ್ಲ. ತೊಂಬತ್ಮೂರು ತೊಂಬ ಎಂಬತ್ಮೂರು ಎಂಬತ್ನಾಲ್ಕು ಲಾಸ್ಟ್ ನಮ್ಮ ಗಾಡಿ. ಏನು ಮಾಡೋಣ? ಇಲ್ಲ ಸ್ವಾಮಿ, ನಮ್ಮ ಕೈಲಿ ಆಗಲ್ಲ, ನಾವು ಐನೂರಲ್ಲೇ ಹೋಯ್ತೀವಿ ಅಂತಾರೆ.